ಇದ್ಯಾಕಕ್ಕ ಊಟನೂ ಮಾಡದೆ ಹೋಯ್ತದೆ ಹಂಗೆ ಅಷ್ಟು ಹಿಂಸೆ ಮಾಡಿದ್ರು?
ಅಯ್ಯೋ, ಯಾವ ಊಟ ಏನು ಹೋಗವತ್ತಾಗೆ.
ಇರ್ತೀನಿ, ತಿಥಿ ಗಿತಿ ಎಲ್ಲ ಮುಗಿಯ ಗಂಟ ಅಂತಂದೆ, ಈಗ ಹೋಯ್ತಾನೆ ಇದ್ದಿ.
ಅಯ್ಯೋ, ಏನು ಮಾಡಿ ಇದ್ಕೊಂಡು ಒಬ್ಳೆ ಏನು ಮಾಡ್ತಿದ್ದೆ ಎಲ್ಲನೂ ಮನೆಗಿನೆಲ್ಲ ಅಚ್ಚುಕಟ್ಟು ಮಾಡಿದೆ. ಮಾಮೂಲಿ ಅವನೇ ಮಾಡ್ತಾನಂತಲ್ಲ, ಮಾಡಲಿ ಬಿಡು. ಅವ್ರ ಜೊತೆ ಸೇರ್ಕೊಂಡು ನಾನು ಏನು ಮಾಡನೆ, ಮಾತಾಡ್ಸಕ್ಕಿಲ್ಲ ಏನಿಲ್ಲ. ಸರಿ ದಿನ ಬರ್ತೀನಿ, ನಮ್ಮ ಅವಂಗ ಅಲ ತಪ್ಪಿಬಿಟ್ಟು ಹೋಯ್ತೀನಿ ಅಷ್ಟೇ, ಇನ್ನೇನು.
ಹ್ಞೂ, ಏನು ಮಾಡೋದು ಹೋಗತ್ತೆ. ಸರಿ, ಊಟ ಮಾಡ್ದಂಗೆ ಯಾಕಂಗೆ ಹೋಯ್ತದಿ? ಅಷ್ಟು ಹಿಂಸೆ ಮಾಡಿದೆ ಊಟ ಮಾಡು ಮಾಡು ಅಂತ ಹಂಗೆ ಹೋಯ್ತಿದ್ದೆ, ಏನಾದ್ರು ತಿನ್ಕೊಂಡಾರು ಹೋಗ್ಬೇಕು ತಾನೆ.
ಅಯ್ಯೋ, ಹೋಯ್ತೀನಿ ಬಿಡವ, ಇಲ್ಲಿ ಒಬ್ಳೆ ಇದ್ರೆ ಬೇಜಾರಾಯ್ತದೆ. ಹೋಗಿ ಊಟ ಮಾಡ್ತೀನಿ. ಎಲ್ಲರೂ ಐಕ್ಳು ಮಕ್ಳವೆ, ಮಗ ಅದೇ, ಎಲ್ಲರೂ ಇರ್ತಾರೆ. ಹೆಂಗೋ ಕಾಲ ಕಳಿಬೋದು. ಇಲ್ಲಿ ಒಬ್ಳೆ ಇರ್ತೀನಲ್ಲ, ನಮ್ಮ ಅವ್ವಂದೇ ಗ್ಯಾಪ್ನ ಬೇಜಾರಾಯ್ತದೆ, ಅದಕ್ಕೆ ಹೋಯ್ತಾನೆ.
ಹ್ಞೂ, ಆಯ್ತು, ಏನು ಮಾಡಿ ಹೋಗು ಬಾ. ಆಯ್ತು, ಅವಾಗ ಅವಾಗ ನಮ್ಮ ಮನೆಗಾರುವೆ, ಅಮ್ಮನ ಮನೆಗೆ ಹೋಗ್ದವ್ರು ಸಿಕ್ಕಿತ್ತು, ನಮ್ಮ ಮನೆಗಾರು ಬಾ.
ಹ್ಞೂ, ಆಯ್ತು ಬಿಡು, ಬರ್ತೀನಿ. ಸರಿ ಹೋಗವ, ಹೋಯ್ತೀನಿ, ಬಸ್ ಬರ್ತದೆ.
ಹ್ಞೂ ಸರಿ, ಹೋಗ್ಬಿಟ್ಟು ಬಂದಿಯಾ?
ಹ್ಞೂ, ಆಯ್ತವ.
ಸರಿ.
ಆಳ್ಗರಿ ಬಸ್ಸೇ ಬರ್ನಿಲ್ವಲ್ಲ, ಆಗ್ಲೇ ಬಂದು ಕೂತೀನಿ.
ಊಟ ಮಾಡ್ದಾ?
ಅಯ್ಯೋ, ಯಾವ ಊಟ ಹೋಗತ್ತೆ. ಹಂಗು ಸಾವಿತ್ರಿ ಅಷ್ಟೊಂದು ಹಿಂಸೆ ಮಾಡಿದ್ಲು ಪಾಪ ಊಟ ಮಾಡ್ಕೊಂಡು ಹೋಗಕ ಅಂತ. ಅಯ್ಯೋ, ನನ್ಗೆ ಯಾಕೋ ಊಟ ಮಾಡೋಕ್ಕೆ ಮನ್ಸಿಲ್ಲ ಅತ್ತೆ, ಅದಕ್ಕೆ ಬಂದ್ಬಿಟ್ಟೆ. ಅಲ್ಲೂ ಏನು ಮಾಡಿ, ಅವ್ನು ಕರೀತಾನೆ ಇದ್ದ.
ನಿನ್ ತಮ್ಮ?
ಹ್ಞೂ, ಬಕ್ಕ ಕಾಪಿ ಕುಡಿ ಬಕ್ಕ, ಊಟ ಮಾಡು ಬಾ, ಅಲ್ಲೇ ಇರುವೆ ಬಾ ಅಂತ. ನನಗೆ ಹೋಗೋಕೆ ಇಷ್ಟ ಆಗ್ಲಿಲ್ಲ, ಅದಕ್ಕೆ ಅಲ್ಲಿ ಏನು ಮಾಡಿ ಅಂತ ಬಂದೆ. ಹೆಂಗೋ ಮಾಡ್ಕೊಳ್ಳಿ ಬನ್ನಿ.
ಮಾಡ್ತಾರೆ ಬಿಡು.
ಅಯ್ಯೋ, ಯಾವತ್ತು ಹೋಗಾಗ ನಮ್ಮ ಅವ್ವನ ಕರ್ಕೊ ಬರ್ತೀನಿ ಅನ್ಕೊ ಹೋದೆ, ಇವತ್ತು ಬರೀ ಕೈಯಲ್ಲಿ ಬಂದೆ.
ಬಿಡು, ಏನು ಮಾಡೋಕ್ಕತ್ತದು? ನಾವು ಅನ್ಕೊಂಡಂಗೆ ಆದದ, ಹಣೆಲ್ ಬರ್ದಿರಂಗೆ ಆಯ್ತದೆ. ಅಯ್ಯೋ, ಅವ್ರ ಆಯುಸ ಅಷ್ಟೇ ಐತೇನೋ, ಏನು ಮಾಡಿ ಬಿಡು ಅತ್ತೆಗೆ.
ಒಂದೇ ಕೋಪ ಅಂದಮೇಲೆ ಇಷ್ಟು ದಿನ ನಮ್ಮ ಅವ್ವಂಗೆ ಮಾಡ್ತಿದ್ದಿಲ್ಲ. ನಮ್ಮ ಅವ್ವ ಮಾಡ್ಕೊ ಉಣ್ತಿದ್ಲು, ಹೆಂಗೋ ಆಗಿದ್ದಾಗ ಮಾಡ್ಕೊ ಉಣ್ತಿದ್ಲು. ಹುಷಾರಿಲ್ಲದೆ ಬಿದ್ದಿದ್ರು ಅಂತ ತಿರುಗಿ ನೋಡ್ದಾನೆ. ನಾನು ಹೋದಾಗ್ಲೂ ಹುಷಾರಿಲ್ಲ ಅಂತ ಹೋಗಿವ್ನಿ, ಯಾರು ಕೋಳಿ ಸಾರು ಮಾಡ್ಕೊ ಉಣ್ತಿದ್ರು ಗೊತ್ತಾ? ಈಗ ಅಕ್ಕ ಅಕ್ಕ ಅಂತ ಕಣ್ಣೀರು ಸುರಿಸ್ಬಿಟ್ರೆ ಎಲ್ಲ ಮರ್ತು ಬಿಡ್ಬೇಕಾ? ಇನ್ನು ನಮ್ಮವ್ವ ಏನಸಿ ದಿನ ಇರೋಳು. ನನಗೂ ಗೊತ್ತಾಗ್ಲಿಲ್ಲ, ಇಲ್ಲ ನಾನೇ ಕರ್ಕೊ ಬಂದ್ಬಿಡುವೆ. ಅಳ್ಗರಿಯವಳು ನಾನುವೇ ಅಲ್ಲೇ ಇರ್ತೀನಿ ಅಂದಾಗ ಬೇಡ ಅಂದ್ಬಿಟ್ಟು ಕರ್ಕೊ ಬಂದ್ಬಿಡ್ಬೇಕಿತ್ತು. ಇರವ ಅಂತ ಸುಮ್ಮನೆ ಅದೇ. ಇವತ್ತು ಹಿಂಗಾಯ್ತು.
ಹ್ಞೂ ಸರಿ ಆಯಿತು, ಊಟ ಮಾಡು.
ಅಮ್ಮ ಏಳ್ನೇಲ ಬರ್ತೀನಿ ಅಂತ. ಅಯ್ಯೋ, ಅಲ್ಲಿ ಏನು ಮಾಡಿ ಅವ ಬಂದೆ. ಹ್ಞೂ, ಸಿಕ್ಕಿಲ್ಲ ಹಾಕು. ಹಿಂಗೆ ತಿರುಗ್ತೇವಿ, ತಲೆಗೆ ಬಟ್ಟೆನೂ ಕಟ್ತೆ. ಏ, ಈಗ ಊಟ ಮಾಡಿದೆ ಸೆಕೆ ಹಿಡಿತೈತು, ಬಿಚಾಕ್ತೆ. ಮಗ ಅಳ್ತೈತಲ್ಲ, ಅದಕ್ಕೆ ಅಜ್ಜಿ ಎತ್ಕೊ ಬಂದು ಕೂತ್ಕತೆ ಈ ಕಡೆ. ಹ್ಞೂ, ಎತ್ಕೊ ಹೋಗು ಅಳಿಕೆ, ಗಾಳಿ ಬೀಸ್ತದೆ ತಣ್ಣಗೆ.
ಕವ್ವ, ಸುಮ್ಮನೆ ಅದು ಊಟ ಮಾಡ್ದಲ್ಲ, ಹಾಲು ಕುಡಿಸ್ಬಿಟ್ಟು ಮನಗ್ಸು. ನೀನು ಒಂದು ಗಳಿಗೆ ಮನಿಗೆ ಹೋಗು ಬಾ, ಎತ್ಕೊ ಮಗವ.
ಹ್ಞೂ ಸರಿ ಆಯಿತು.
ಇನ್ನೇನು ಏನು ಮಾತಾಡಿದ್ರ ಅವತ್ತು? ಎಲ್ಲ ಒಬ್ಬನೇ ಖರ್ಚಾಕ ಮಾಡೋಣಂತ ನಿನ್ ತಮ್ಮ.
ಹ್ಞೂ, ನಾನೇ ಮಾಡ್ತೀನಿ ಅಂದೆ ಎಲ್ಲನೂ. ಹಂಗುವೆ ನಾನು ದುಡ್ಡು ಹಾಕ್ತೀನಿ ಅಂದೆ. ಎಲ್ಲ ಕೂತಿದ್ರಲ್ಲ, ಅವ್ನು ಬೇಡ ನಾನು ಒಬ್ಬನೇ ಮಾಡ್ತೀನಿ ಅಂತಂದ. ಅವನು ಆಯ್ತು ಅಂದಿದ್ರೆ ನನಗೂ ಹೇಳರು. ಅವ್ನು ಬೇಡ ಬಿಡಿ ನಾನು ಒಬ್ಬನೇ ಮಾಡ್ತೀನಿ ಅಂದಲ್ಲ. ಅಯ್ಯೋ, ಹೆಣ್ಮಗಳು ಹಾಕ್ಲೇಬೇಕು ಅಂತ ಏನಿಲ್ಲ ಬಿಡವ, ನಾನೇ ಮಾಡ್ತೀನಿ ಎಲ್ಲ ಅಂತಂದನೆಲ್ಲ, ಮಾಡ್ಲಿ ಬಿಡು, ನಿಮ್ಮ ಅವಂಗೆ ಏನು ಇಷ್ಟ ಅದು ಮಾಡಿ ಎಡೈಕು ಅಂತಂದ್ರು. ಅದಕ್ಕೆ ನೀನು ಹೇಳೋದು, ಆಯ್ತು ಬಿಡಿ ಅಂತ ಸುಮ್ಮನೆ ಅದೇ.
ಮಾಡ್ಲಂತೆ ಬಿಡು.
ಮಾಡ್ತಾರೆ, ಹೀಗೆ ಬೇಕಾದಂಗೆ ಮಾಡ್ತಾರೆ. ತಿನ್ನಕ್ಕಿಲ್ವಲ್ಲ ಅದಕ್ಕೆ ಮಾಡ್ತಾರೆ. ಮಾಡುವಾಗ ತಿನ್ನುವಾಗ ಒಂದ್ ಲೋಟ ನೀರು ಕೊಟ್ಟಿಲ್ಲ. ಅವಾಗ ಏನು ಮಾಡ್ತಾರೆ ಇದನ್ನ ಹಾಕತ್ತೆ. ಅತ್ತಿ, ಊಟ ಮಾಡ್ರಿ, ಭಾಳ ಸುಸ್ತಾದಂಗಿದ್ದೀರಿ, ಊಟ ಮಾಡಿ ಸ್ವಲ್ಪ. ಅಯ್ಯೋ ಬೇಡ ಕಣ್ ಮಗ. ಏ ಎದಕ್ಕೆ ಹಂಗಂತೀರಿ? ಊಟ ಮಾಡಿ ಫಸ್ಟು. ಅನ್ನ ತರಕಾರಿ ಸಾರು ಮಾಡೀನಿ, ಹಾಕೊಂಬತ್ತೀನಿ, ಊಟ ಮಾಡಿ. ಅಯ್ಯೋ ಬೇಡ ಕಣವ ನಂಗೆ. ಎದಕ್ ಬೇಡ ಬೇಡ ಅಂದಿರಿ?
ಆಗಿದ್ದಾತು, ಏನು ಮಾಡೋಕ್ಕಾಗ್ತೈತಿ? ಊಟ ಮಾಡಿ ಸ್ವಲ್ಪನಾರು. ಇರಿ, ಹಾಕೊಂಬತ್ತೀನಿ. ಅಯ್ಯೋ, ಬೇಡ ಬವ್ವ, ಆಮೇಲೆ ಮಾಡ್ತೀನಂತೆ.
ಏ, ಊಟ ಮಾಡುವ ಸಿಯಾ, ಅಲ್ಲಿ ಉಂಡಿಲ್ಲ ಅಂತಿದಿ, ಹೋದಾಗಿಂದ ಸರಿಯಾಗಿ ಊಟನೇ ಮಾಡಿಲ್ಲ ಬಿಡು.
ಇಲ್ಲ ಕಣತೆ, ಮಾಡ್ತಿದ್ದೆ. ಅಲ್ಲೂ ಸಾವಿತ್ರಿ ಬಿಡ್ತಿತ್ತಿಲ್ಲ ಹಿಂಸೆ ಮಾಡಿ. ಊಟ ಮಾಡಕ ಊಟ ಮಾಡಕ ಅಂದ್ಬಿಟ್ಟು ಊಟ ತಿಂಡಿ ಕಾಫಿ ಎಲ್ಲ ಅವ್ರ ಮನೇಲೆ. ಏನು ಮಾಡಿಲ್ಲ ನಾನು. ಪಾಪ ಕವಿತಾ ರೋಜವರೆಲ್ಲ ಹೊಂಟೋದ್ರು, ಹಂಗೆ ಮಾತಾಡ್ನಿಲ್ಲ ನಾನು ಸರಿಯಾಗಿ.
ಹೊಸ ಅವನ ಮನೇಲಿ ಏನು ಮಾತಾಡಕ್ಕಾದದು ಬಿಡು.
ಬೇಜಾರಾಯ್ತು ಕಣತೆ, ಏನೋ ಒಂಥರ ಸಂಕಟ. ನಮ್ಮ ಅವ್ವ ಪಾಪ ನನ್ಗೆ ಹೇಳ್ದೆ, ನನ್ನ ಮಗಳು ಕೊರಗ್ತಾಳೆ, ಇನ್ನ ಕರ್ಕೊಂಡೈತಾಳೆ, ಅವಳಿಗೆ ಯಾಕೆ ತೊಂದರೆ ಅಂದ್ಬಿಟ್ಟು ನನಗೂ ಹೇಳಿಲ್ಲ. ಅಯ್ಯೋ, ಎಲ್ರೂ ಹುಷಾರಿಲ್ಲ ಗಿಸಾರಿಲ್ಲ ಅಂತ ಅಷ್ಟೇ ಹೇಳ್ತಾರೆ. ಅವ್ವ ಹುಷಾರಿಲ್ದಾನೆ ಮನಗಿದ್ರೆ ಚೆನ್ನಾಗೇನಿ ಚೆನ್ನಾಗೇನಿ ಕಣವ ಅನ್ನೋಳು. ಅಯ್ಯೋ, ಅನ್ಸ್ಕೊಂಡ್ರೆ ಹೊಟ್ಟೆ ಎಲ್ಲ ಉರಿತದೆ. ಎಷ್ಟು ಅಪ್ಪ ಇದ್ಲತೆ ಅವ್ವ, ಎಷ್ಟು ಅಪ್ಪ ಇದ್ಲು ಹೇಳಿ. ಏನು ಇವಾಗ ಅಷ್ಟೊಂದು ಇಳ್ದೋಗಾಳೆ. ಕಾಯಿಲೆ ಇಲ್ಲ ಏನಿಲ್ಲ, ಏನು ಇದ್ದಕ್ಕಿದ್ದಂಗೆ ಹಿಂಗಾಗೋಯ್ತೋ ಗೊತ್ತಿಲ್ಲ ಹೋಗತ್ತೆ.
ಎಲ್ರು ಒಂದಲ್ಲ ಒಂದಿನ ಹೋಗೋದೇ ಅಲ್ವಾ ಹಾಕು. ಅವ್ರು ಮುಂದಾಗ ಹೋಗೋರು, ನಾವು ಹಿಂದಾಗ ಹೋಗೋದಷ್ಟೇ.
ಎಲ್ಲೋದ್ರು ನಿಮ್ಮ ಮಗ?
ಎಲ್ಲೋದ್ನ ಕಾಣೆಯಪ್ಪ.
ಸೌದೆ ತಂದ್ರ?
ಇಲ್ಲ, ತಂದಿಲ್ಲ.
ಒತ್ತತ್ತೀನಿ ಅಂದ್ರಲ್ಲ, ಮತ್ತೆ ಕೆಲ್ಸಕ್ಕೆ ಹೋಗಿಲ್ಲ ಇವತ್ತು?
ಎಲ್ಲ ಎಲ್ಲೋಗಿದ ನೀನು? ಅವತ್ತು ಹೋದಲ್ಲ, ಅವತ್ತಿಂದ ಹೋಗೇ ಇಲ್ಲ. ನೀನಿದ್ರೆ ಹೆಂಗೋ ಬೋದಿ ಬೋದಿ ಕೆಲ್ಸಕ್ಕೆ ಕಳಿಸ್ತಿದ್ದಿ, ನೀ ಅಲ್ಲಿ ಹೋಗಿದಲ್ಲ, ಅವತ್ತಿಂದ ಹೋಗೇ ಇಲ್ಲ.
ಅಯ್ಯೋ, ಹಿಂಗಾದ್ರೆ ಹೆಂಗ್ ಮಾಡೋದತ್ತೆ? ದುಡ್ಡು ಬೇಡವಾ? ಚೀಟಿ ಕಟ್ಟಬೇಕು, ಮನೆಗೆ ಮಾಡ್ಬೇಕು. ಅವ್ನು ಸತೀಶ ನೋಡಿದ್ರೆ ಅವನುವೇ ಕಾಸು ಕೊಡಿಕ್ಲ, ಸಾಲ ಸಾಲ ಅನ್ಕೊಂಡು. ಇನ್ನು ನಾನು ಎಲ್ಲೋಯ್ತದನು ಹಿಂಗೆ ಆಡ್ತಾರಲ್ಲ ಅವರು. ಅಪ್ಪ ಮಗ ಸೇರ್ಕೊಂಡು ಇಬ್ರು ತೀರಿಸ್ತಾ ತಗೊಳ್ಳಿ ನನ್ನ. ನಾಳೆಕೊಂದು ನಾಡ್ದೊಂದು 5,000 ಚೀಟಿ ಕಟ್ಟಬೇಕು. ಏನ್ ಮಾಡೋದು ಹೇಳಿ? ಅವ್ನು ಸತೀಶ ನೋಡಿದ್ರೆ ಅವನು ಕೊಡಕ್ಕಿಲ್ಲ, ಇವನು ಹಂಗ ಆಡ್ತಾನೆ. ಚೀಟಿ ಅಲ್ಲಿಂದ ಇಲ್ಲಿ ಕಿತ್ತಿ ಕಿತ್ತಿ ಸಾಲ ಮಾಡಿ ಮಾಡಿ ಕೊಡ್ತಾವನಿ, ಅದನ್ನೂ ವಾಪಸ್ ಕೊಡಕ್ಕಿಲ್ಲ. ಇನ್ನು ನಾನು ಕಟ್ಲಿಲ್ಲ ಅಂದ್ರೆ ಮನೆ ತಗ ಬಂದು ಬೈತಾರೆ. ಅವ್ರಿಗಂದಾರ ನನ್ಗಂತಾರೆ. ಅಯ್ಯೋ, ಕಾಣಕಂತ ಹೋಗುತ್ತೆ ಎತ್ತ ಏನ್ ಸಾಯನೆ. ಮನೇಲಿ ಬಾಣ್ತಿ ಎಷ್ಟು ಖರ್ಚಿರ್ತದೆ. ಮಕ್ಳು ಮೊಮ್ಮಕ್ಳೆಲ್ಲ ಕಂಡ್ರು ನಿಮ್ಮ ಮಗಂಗೆ ಜವಾಬ್ದಾರಿ ಬರ್ನಿಲ್ವಲ್ಲತ್ತೆ. ಅಯ್ಯೋ, ಹೋಗತ್ತಾಗೆ.
ಅಯ್ಯೋ ಅವ್ವ, ನಾನು ಎಷ್ಟು ಅಂತ ಹೇಳನೆ, ನಾನು ಏನು ಮಾಡನೆ? ಆಗ್ಲೇ ಕಲಿನಿಲ್ಲ ಅವನಿನ್, ಈಗ ಕಲ್ತಾನ ಬುಡ ತಗೊಂಡ್ ಬುಟ್ಟಾಕ್ಬಿಟ್ಟು ಹಂಗೋ ಮಾಡ್ಕೊ ಹೋಗ್ರಿ ಅತ್ತಾಗೆ.
ಹಂಗ ಮಾಡಿ ಅಂದ್ರೆ ಏನ್ ಮಾಡನತ್ತೆ ನಾನು? ಊಟ ಹಾಕು ಅಂದ್ರೆ ಹಂಗೆ ಏನ್ ಆಲೆ ನಿಂತೋಗಿದ್ದಾನ ಕೆಲ್ಸಕ್ಕೆ ಹೋಗ್ದರಂಗೆ? ನಾನು ಏನಾರಿ ಅಂತ ಬಯ್ಯನೆ. ಬೋದಿ ಬೋದಿ ಸಾಕಾಗದೆ ಹೋಗೈತೆ. ಮತ್ತೆ ತಗೋರಿ, ಊಟ ಮಾಡ್ರಿ. ಅಯ್ಯೋ, ಯಾಕ ಇಕ್ಕ ಬಂದು ನಾನು ಆಮೇಲೆ ಉಣ್ತೀನಿ ಹೋಗು. ಏ, ಏನ್ ಆಮೇಲೆ ತಗೊಳ್ಳಿ, ಊಟ ಮಾಡಿ, ಮೊದ್ಲು ಊಟ ಮಾಡಿ.
ಬುಡವ, ಯಾಕೆ ಬಲಂತ ಮಾಡಿ, ಆಮೇಲೆ ಅವಳೇ ಮಾಡ್ತಾಳಂತೆ.
ಸುಮ್ಮನಿರಿ ಅಜ್ಜಿ, ಪಾಪ ಅತ್ತೆ ಮಕ ನೋಡ್ರಿ ಹಂಗೆ ಇಳ್ದೋಗೈತಿ. ಸರಿಯಾಗಿ ಊಟ ಮಾಡಿಲ್ಲ. ತಗೊಳ್ಳಿ, ಊಟ ಮಾಡಿ. ಅಯ್ಯೋ, ಬೇಡ ಅಂದ್ರೂ ಕೇಳಕ್ಕಿಲ್ವಲ್ಲವ. ಇವಾಗ ನೀವು ಊಟ ಮಾಡ್ಲೇಬೇಕು, ಊಟ ಮಾಡಿ. ಯಾಕೆ ಬೇಡ ಬೇಡ ಅಂದಿರಿ? ಮೊದಲು ಊಟ ಮಾಡಿ. ನಾ ತಿನ್ಸನಾ? ಅಯ್ಯೋ, ಬೇಡ ಕಣ್ ಮಗ. ಹ್ಞೂ ಕೊಡು, ಆಯ್ತು, ನಾನೇ ತಿಂತೀನಿ ಕೊಡು. ಹ್ಞೂ ತಗೋರಿ, ನೀರು ತತ್ತೀನಿ. ಅಯ್ಯೋ, ನನ್ನ ಸೊಸೆ ಬೇಡ ಬೇಡ ಅಂದ್ರೆ ಉಣ್ಣು ಉಣ್ಣು ಅಂತಾಳಲ್ಲವ. ಹಂಗ ಬಿಡು, ಅವಳು ಒಳ್ಳೆ ಬುದ್ಧಿ ಬತ್ತಲ್ಲ.
ಹ್ಞೂ, ಅತ್ತೆ ಮೇಲೆ ಪ್ರೀತಿ ಉಕ್ಕಿ ಹರಿತದೆ. ಊಟ ಮಾಡಗಂಟು ಬಿಡ್ತಾ ಇಲ್ವಲ್ಲವ? ಹೆಂಗೋ ಬಿಡು, ಅವಳಿಗೂ ಒಳ್ಳೆ ಬುದ್ಧಿ ಬತ್ತಲ್ಲ.
ಪಾಪ ಕಣತ್ತೆ, ಒಳ್ಳೆ ಎಣ್ಣೆ ಅವನ ಸತಿ ಹಂಗ ಆಡ್ತಾಳೆ. ಒಂದ್ಸಲ ಏನೂ ಇಟ್ಕೊಳಕ್ಕಿಲ್ಲ.
ಹ್ಞೂ.
ಹಂಗೋ ಈಗ ಮನೇಲಿ ಮಾಡ್ಕೊ ಹೋಯ್ತಾಳಲ್ಲ, ಅಷ್ಟೇ ಸಾಕು. ರಾಣಿ ಮಗ ಮನಿಕತ್ತವ? ಅಯ್ಯೋ, ಮನಿಕತನೇ ಇಲ್ಲ ಕಣಮ್ಮ. ಮನಿಕಂದ್ರೆ ಮನಿಕೊಳ್ಳಿ, ಅಂದ್ರೆ ಕರ್ಕಬ. ಅಯ್ಯೋ, ನಾನು ನನ್ನ ಮಗ ಎತ್ಕೊಂಡೇ ಇಲ್ಲ. ಬಂದ ತಕ್ಷಣ ಏನು ಎತ್ಕೊಳ್ಳೋದು ಸುಮ್ಮನೆ ಅದೇ.
ಊಟ ಮಾಡ್ಕೊ ಕರ್ಕಳ್ವೆ.
ಪರಿಮಳನು ಫೋನ್ ಮಾಡಿದ್ಲು, ಅಲ್ಲೇ ಇದ್ದೀರಾ ಹೋದ್ರ ಅಂತ.
ವಾ, ನನ್ನ ಹಿಂಸೆ ಮಾಡ್ತಿದ್ಲು ಬವ್ವ ಬವ್ವ ಅಂತ. ಇನ್ನು ಇಲ್ಲಿ ಹಿಂಗೆ ಆಯ್ತಲ್ಲ, ಯಾರು ಇದ್ದಿತ್ತಿಲ್ವಲ್ಲ, ಅದಕ್ಕೆ ಬಿಡವ, ಪಾರ್ವತಿ ಬರ್ಲಿ, ಆಮೇಲೆ ಬರ್ತೀನಿ ಅಂದೆ. ಹೋಗಿದ್ದು ಬರ್ತೀನಿ ನಾನು ನಾಳೆ ಅಲ್ಲಿಗೆ.
ಹೋಗ್ಬೇಕಾ?
ಹ್ಞೂ, ಹೋಗಿದ್ದು ಬರ್ತೀನಿ ಬಿಡು. ಹೊಸಿದಿಂದ ಕರಿತದಳ ಐಕ್ಳು ಅಷ್ಟೇ. ಬಾ ಅಜ್ಜಿ, ಬನ್ನಿ ಬನ್ನಿ ಅಂತಾರೆ. ನನಗೂ ಐಕ್ಳು ನೋಡಂಗಾಗದೆ, ಅದಕ್ಕೆ ಹೋಗಿದ್ದು ಬರ್ತೀನಿ. ನೀನು ಇದ್ದಿ, ಸೋನ ನೋಡಲ್ಲ.
ಹ್ಞೂ, ಆಯಿತು, ಹೋಗಿದ್ದು ಬನ್ನಿ.
ಅವತ್ತುವೇ ಬಂದಂಗೆ ಹೊಂಟೋದಲ್ಲ ಐಕ್ಳು ಸ್ಕೂಲ್ ಅದೇ ಅಂತ. ಇನ್ನು ಅವನು ಕಳ್ಸೋಣ, ಕಳ್ಸಕ್ಕಿಲ್ಲ.
ನಾನು ಹಂಗಂದೆ ಬವ್ವ ಹೋಯ್ತಾನೆ ಊರಿಗೆ ಅಂತ. ಇಲ್ಲ ಕನತ್ಕೆ ಬರೋಕ್ಕಾಯ್ಕಿಲ್ಲ, ಬರ್ತೀನಿ ಬಿಡಿ ಇನ್ನೊಂದು ದಿನ ಅಂದು. ಹೋಗಿದ್ದು ಬರೋಗೆ ಆಯಿತು.
ತಿಂಡಿ ಗಿಂಡಿ ಎಲ್ಲ ಮಾಡ್ಬೇಕಲ್ವಾ?
ಹ್ಞೂ, ಮಾಡ್ತಾರೆ, ಮಾಡ್ಲಾಕು. ಆಗಲೇ ಮಾಡಿಲ್ಲ, ಈಗ ಮಾಡ್ಬಿಟ್ರೆ ಬಂದ್ಬಿಟ್ಟದ. ನಾನು ಹೋಯ್ತೀನಿ, ಆಯ್ತು ಬಂದ್ಬಿಟ್ಟು ಬರ್ತೀನಿ ಅಷ್ಟೇ.
ಕರಿತಾನೆ ನಿನ್ನ ತಮ್ಮ.
ಸರಿ ತಾನೆ, ಹೆಂಗಿದ್ರು ಹೋಗ್ಲೇಬೇಕಲ್ಲ, ಹೋಯ್ತೀನಿ, ಊಟ ಗೀಟ ಮಾಡೋಕ್ಕೆಲ್ಲ ಬರ್ತೀನಿ.
ಯಾಕೆ ಊಟ ಉಣ್ಣಕ್ಕಿಲ್ಲ ಅಂದಿ? ನಿಮ್ಮ ಅವ್ವನ್ ತಿತ್ತಿದ್ದು ಊಟ ಮಾಡಕ್ಕಿಲ್ವಾ?
ಅಲ್ಲ, ಅವನೇ ಮಾಡ್ತಾನೆಲ್ಲ. ಏನು ಊಟ ಮಾಡಿರಿ? ಏನೋ ಊಟ ಮಾಡೋಕೆ ಇಷ್ಟ ಇಲ್ಲ, ಇನ್ನು ನಂತವು ಏನು ಕಾಸು ಇಲ್ಲ. ಅವನೇ ಎಲ್ಲ ಹಾಕಿ ಮಾಡ್ತೀನಿ ಅಂದಲ್ಲ, ಅದಕ್ಕೆ ಸುಮ್ಮನೆ ಅದೇ.
ಸರಿ, ಊಟ ಮಾಡು.
ಎಲ್ಲ ಅವಳು ನೀರು ತತ್ತೀನಂತ ಎಲ್ಲೋದ್ಲು? ಸೋನಾ, ನೀರು ತಗೋಬಾ ಇಲ್ಲಿ, ಇನ್ನೂ ಕೈನೇ ತೊಳ್ದಿಲ್ಲ ನಾನು. ಹಾತಿ ಆ ಬಂದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.